ಸ್ನೇಹಿತರೆ, ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸ ಮುಗಿದ ನಂತರ ಬರುವ ಮಾಸವೇ ಶ್ರಾವಣ ಮಾಸ. ಇದು ಧಾರ್ಮಿಕ ಪಂಚಾಂಗದ ಪ್ರಕಾರ ಐದನೇ ಮಾಸವಾಗಿದೆ. ಈ ನಮ್ಮ ಶ್ರಾವಣ ಸಂಸ್ಕೃತಿಯ ಬೇರು, ಸಂಭ್ರಮದ ತೇರು. ಭಕ್ತರ ಪಾಲಿಗೆ ಇದೊಂದು ರೀತಿಯ ಸುಗ್ಗಿಯ ಕಾಲ. ಶ್ರಾವಣಕ್ಕೆ ಮುನ್ನುಡಿ ಬರೆಯುವುದು ಭೀಮನ ಅಮಾವಾಸ್ಯೆ, ನಂತರ ಹಬ್ಬಗಳ ಸರಮಾಲೆಯೇ ಶುರು. ಶ್ರಾವಣ ಮಾಸಕ್ಕೆ ಯಾಕಿಷ್ಟು ಮಹತ್ವ, ಏನಿದರ ವಿಶೇಷತೆ ಎನ್ನುವುದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೇನೆ. ಮೊದಲಿಗೆ ಈ ಮಾಸಕ್ಕೆ ಶ್ರಾವಣ ಅಂತ ಹೆಸರು ಬರಲು ಏನು ಕಾರಣ ಎಂದರೆ, ಪೌರ್ಣಮಿಯಲ್ಲಿ ಶ್ರವಣ ನಕ್ಷತ್ರದ ಯೋಗವಿರುವುದರಿಂದ ಈ ಮಾಸವನ್ನು ಶ್ರಾವಣ ಮಾಸ ಎಂದು ಕರೆಯುತ್ತೇವೆ. ಈ ಶ್ರಾವಣ ಮಾಸದ ಒಂದು ದಿನವೂ ವ್ರತ ಶೂನ್ಯವಾಗಿಲ್ಲ ಮತ್ತು ಎಲ್ಲಾ ತಿಥಿಗಳಲ್ಲೂ ಒಂದಿಲ್ಲೊಂದು ವ್ರತವು ಇದ್ದೇ ಇರುತ್ತದೆ. ಈ ತಿಂಗಳಿನಲ್ಲಿ ಪ್ರತಿದಿನವೂ ಪುಣ್ಯ ದಿನ, ವ್ರತ, ಪೂಜೆ, ಹೀಗೆ ಹಬ್ಬದ ಸಂಭ್ರಮ. ಈ ತಿಂಗಳು ಪೂರ್ತಿ ಮನೆಯ ಮುಂಬಾಗಿಲಿನಲ್ಲಿ ಹಸಿರ ತೋರಣ ಕಂಗೊಳಿಸುತ್ತಿರುತ್ತದೆ. ಹಾಗಾಗಿ ಒಂದು ರೀತಿಯಲ್ಲಿ ಶ್ರಾವಣ ಎಂದರೆ ಸಂಭ್ರಮವೇ ಹೌದು. ಶ್ರವಣ ನಕ್ಷತ್ರವು ವಿಷ್ಣುವಿನ ಜನ್ಮ ನಕ್ಷತ್ರವಂತೆ. ಶ್ರಾವಣ ಹುಣ್ಣಿಮೆಯಂದು ಶ್ರವಣ ನಕ್ಷತ್ರ ಬರುವುದರಿಂದ ಇಡೀ ಮಾಸಕ್ಕೆ ಪಾವಿತ್ರತೆ ಬಂತು ಎನ್ನಲಾಗುತ್ತದೆ. ಹಾಗಾಗಿಯೇ ನಮ್ಮ ಬಹುತೇಕ ಪೂರ್ವಜರು, ಪೂಜ್ಯ ಮನಸ್ಕರು ಮತ್ತು ಪುರಾಣ ವತ್ಸಲರು ಶ್ರಾವಣದಲ್ಲಿ ಇದರ ನೆಪ ಮಾಡಿಯೇ ಪುಣ್ಯ ಸಂಚಯಕ್ಕೆ ವೇದಿಕೆಯಾಗಿಸಿದ್ದಾರೆ. ಈ ಕಾರಣದಿಂದಾಗಿ ಶ್ರಾವಣ ಮಾಸಕ್ಕೆ ನಾವು ಬರೀ ವ್ರತ ಅನುಷ್ಠಾನಕ್ಕೆ ಮೀಸಲಾಗಿರಿಸದೆ ಸಾಧನಾ ಮಾಸವನ್ನಾಗಿ ಪರಿವರ್ತಿಸಬೇಕು. ಇದೊಂದು ರೀತಿಯ ಪುಣ್ಯ ಸಂಪಾದನೆಯ ಅವಧಿ. ಹಾಗಾಗಿ ತಮ್ಮ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಶ್ರಾವಣ ಮಾಸವನ್ನು ಸೇವಿಸಬೇಕು. ಭಗವಂತನೇ ಹೇಳುತ್ತಾನೆ, ಶ್ರಾವಣ ಮಾಸ ವ್ರತವನ್ನು ಯಾರು ಮಾಡುವರೋ ಅವರು ನನ್ನ ಪ್ರೀತಿಗೆ ಪಾತ್ರರಾಗುವರು. ಯಾಕೆಂದರೆ ಮನುಷ್ಯರಿಗೆ ಸೂರ್ಯ, ಚಂದ್ರ ಮತ್ತು ರಾಜನೇ ಪ್ರತ್ಯಕ್ಷ ದೇವತೆಯಾಗಿದ್ದಾರೆ. ಚಂದ್ರ ಸೂರ್ಯರು ನನ್ನ ಕಣ್ಣುಗಳಾಗಿದ್ದಾರೆ. ಈ ಶ್ರಾವಣ ಮಾಸದಲ್ಲಿ ಸೂರ್ಯ ಚಂದ್ರರ ಸಂಕ್ರಾಂತಿಗಳಾದ ಕರ್ಕ ಸಂಕ್ರಾಂತಿ, ಸಿಂಹ ಸಂಕ್ರಾಂತಿಗಳಾಗುವುದರಿಂದ ಮಾಸ ವ್ರತವನ್ನು ಮಾಡುವವರ ಮೇಲೆ ನನ್ನ ಸಂಪೂರ್ಣ ದೃಷ್ಟಿ ಬೀಳುವುದು ಎಂದು ಭಗವಂತನೇ ಹೇಳಿದ್ದಾನೆ. ಶ್ರಾವಣ ಮಾಸವು ಅತ್ಯಂತ ಪವಿತ್ರವಾದ ಮಾಸವಾಗಿದೆ. ದೇವರುಗಳು ಮತ್ತು ಅಸುರರ ನಡುವೆ ನಡೆದ ಸಮುದ್ರ ಮಂಥನ ಸಂದರ್ಭದಲ್ಲಿ ಹೊರಹೊಮ್ಮಿದ ಹಾಲಾಹಲವನ್ನು ಶಿವನು ಸೇವಿಸಿದ ಸಮಯವಿದು. ಮಂಥನದ ಸಮಯದಲ್ಲಿ ಸುಮಾರು ಹದಿನಾಲ್ಕು ವಿವಿಧ ರತ್ನಗಳು ಹೊರಹೊಮ್ಮುತ್ತದೆ. ಅದರಲ್ಲಿ ಹಾಲಾಹಲ ಎನ್ನುವ ಕಾರ್ಕೋಟ ವಿಷವೂ ಕೂಡ ಒಂದು. ಹಾಲಾಹಲ ವಿಷವು ಹೊರಹೊಮ್ಮುತ್ತಿದ್ದಂತೆ ಬ್ರಹ್ಮಾಂಡದಲ್ಲಿ ಅಲ್ಲೋಲ ಕಲ್ಲೋಲವಾಗಲಾರಂಭಿಸಿತು. ಆಗ ಶಿವನು ಬ್ರಹ್ಮಾಂಡವನ್ನು ರಕ್ಷಿಸಲು ವಿಷವನ್ನು ಸೇವಿಸುತ್ತಾನೆ. ಇದನ್ನು ಗಮನಿಸಿದ ಪಾರ್ವತಿಯು ಓಡಿ ಬಂದು ತನ್ನ ಪತಿಯ ಗಂಟಲನ್ನು ಬಿಗಿ ಹಿಡಿಯುತ್ತಾಳೆ. ಆಗ ವಿಷವು ಶಿವನ ಕಂಠದಲ್ಲೇ ಉಳಿದುಕೊಳ್ಳುತ್ತದೆ. ಅಂದಿನಿಂದ ಶಿವನನ್ನು ನೀಲಕಂಠ ಎನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ.
ಇನ್ನು ಶಿವಪುರಾಣದಲ್ಲೂ ಕೂಡ ಶ್ರಾವಣ ಮಾಸದ ಉಪವಾಸವನ್ನು ಉಲ್ಲೇಖಿಸಲಾಗಿದೆ. ಶಿವಪುರಾಣದ ಪ್ರಕಾರ ಶ್ರಾವಣ ಮಾಸದಲ್ಲಿ ಉಪವಾಸ ವ್ರತವನ್ನು ಆಚರಿಸುವುದರಿಂದ ಮನಸ್ಸಿನ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ ಮತ್ತು ಶಿವನ ಆಶೀರ್ವಾದವು ಲಭಿಸುತ್ತದೆ. ಶಿವಭಕ್ತರಿಗೆ ಶ್ರಾವಣ ಸೋಮವಾರ ಪ್ರಮುಖವಾದ ದಿನವಾಗಿದೆ. ಶ್ರಾವಣ ಸೋಮವಾರದಂದು ಉಪವಾಸ ವ್ರತವನ್ನು ಆಚರಿಸಿ ಇನ್ನು ಅದರ ಜೊತೆಗೆ ಮೌನ ವ್ರತವನ್ನು ಕೂಡ ಆಚರಿಸಿದರೆ ಕೋರಿದ ಇಷ್ಟಾರ್ಥಗಳು ಲಭಿಸುತ್ತದೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಬರುವ ಸೋಮವಾರಗಳಂದು ಶ್ರಾವಣ ಸೋಮವಾರ ವ್ರತವನ್ನು ಆಚರಿಸಲಾಗುತ್ತದೆ. ಶ್ರಾವಣ ಸೋಮವಾರಗಳಂದು ಶಿವನಿಗೆ ರುದ್ರಾಭಿಷೇಕ ಮಾಡಿ ಉಪವಾಸ ವ್ರತವನ್ನು ಆಚರಿಸಿದರೆ ಅನೇಕ ಫಲಗಳುಂಟಾಗುತ್ತದೆ. ಇನ್ನು ಶ್ರೀ ಮಹಾಲಕ್ಷ್ಮಿಯು ಸೇರಿದಂತೆ ಚತುರ್ದಶ ರತ್ನಗಳು ಉದ್ಭವಿಸಿ ಲೋಕಗಳನ್ನು ಸಮೃದ್ಧಿಗೊಳಿಸಿದ್ದರಿಂದ ಈ ಮಾಸದಲ್ಲಿ ಮಾಡುವ ಎಲ್ಲ ನಿಯಮಗಳು ಸಮೃದ್ಧಿಕಾರಕ ಎನ್ನಲಾಗುತ್ತದೆ. ಅಂದರೆ ಈ ಶ್ರಾವಣ ಮಾಸದಲ್ಲಿಯೇ ಮಹಾಲಕ್ಷ್ಮಿಯ ಜನನವೂ ಆಯಿತು. ಶ್ರಾವಣ ಮಾಸದಲ್ಲಿಯೇ ಕೃಷ್ಣಾಷ್ಟಮಿಯ ದಿನ ಮಧ್ಯರಾತ್ರಿಯಲ್ಲಿ ಭಗವಾನ್ ಶ್ರೀ ಹರಿಯ ಜನನವೂ ಆಯಿತು. ಹಾಗಾಗಿ ಶ್ರಾವಣ ಮಾಸ ಅತ್ಯಂತ ಪಾವಿತ್ರ್ಯತೆ ಹೊಂದಿರುವ ಮಾಸವಾಗಿದೆ. ಶ್ರಾವಣ ಮಾಸದಲ್ಲಿ ಪ್ರತಿದಿನವೂ ಪ್ರತಿ ತಿಥಿಯು ವಿಶೇಷವಾದದ್ದು. ಈ ಮಾಸದಲ್ಲಿ ಮಾಡಿದ ಕರ್ಮಗಳೆಲ್ಲವೂ ಅನಂತ ಫಲದಾಯಕವಾಗಿರುತ್ತವೆ. ಮಂತ್ರಗಳ ಪುನಶ್ಚರಣ ಕೂಡ ಸಿದ್ಧಿಪ್ರದವಾಗಿದೆ. ಶ್ರಾವಣ ಮಾಸದಲ್ಲಿ ಮನೆಯಲ್ಲಿ ರುದ್ರಾಭಿಷೇಕ, ಗಾಯತ್ರಿ ಮಂತ್ರದ ಜಪ, ಪ್ರದಕ್ಷಿಣೆ ನಮಸ್ಕಾರಗಳು, ವೇದ ಪಾರಾಯಣ, ಪುರುಷ ಸೂಕ್ತದ ಜಪವು ಅಧಿಕ ಫಲದಾಯಕವಾಗಿರುತ್ತವೆ. ಗ್ರಹಯಜ್ಞ, ಹೋಮ ಹವನಗಳು ಮಾಡಿದರೆ ತತ್ಕಾಲದಲ್ಲಿ ಫಲ ಲಭಿಸುವವು. ಹಾಗಾದರೆ ಶ್ರಾವಣದಲ್ಲಿ ಆಚರಿಸುವ ವ್ರತಗಳು ಯಾವುವು ಎಂದರೆ, ಸೋಮವಾರಗಳಂದು ಶ್ರಾವಣ ಸೋಮವಾರ ರೋಟಕ ವ್ರತ, ಮಂಗಳವಾರದಂದು ಮಂಗಳಗೌರಿ ವ್ರತ. ಶ್ರಾವಣ ಮಾಸದಲ್ಲಿ ಬರುವ ಮಂಗಳವಾರದಂದು ಮಂಗಳಗೌರಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ಶ್ರಾವಣ ಮಂಗಳಗೌರಿ ವ್ರತವು ತುಂಬಾ ಶುಭಪ್ರದವಾದದ್ದು, ಮಂಗಳಕರವಾದದ್ದು. ಈ ವ್ರತವನ್ನು ಸಕಲ ಸೌಭಾಗ್ಯ, ಸಕಲ ಸಂಪತ್ತನ್ನು, ಸುಮಂಗಲಿತನವನ್ನು ಪಡೆಯಲು ಆಚರಿಸಲಾಗುತ್ತದೆ. ವ್ರತಾಚರಣೆಯಿಂದ ಪತಿಗೆ ಆಯಸ್ಸು ವೃದ್ಧಿಯಾಗಿ ಕೀರ್ತಿಯು ಲಭಿಸುತ್ತದೆ. ಈ ವ್ರತವನ್ನು ಆಚರಿಸಿ ನಂತರ ಐದು ಜನ ಮುತ್ತೈದೆಯರಿಗೆ ಬಾಗಿನ ಕೊಡಬೇಕು. ಇನ್ನು ಬುಧವಾರದಂದು ಬುಧ ವ್ರತವನ್ನು ಆಚರಿಸಲಾಗುತ್ತದೆ. ಗುರುವಾರದಂದು ಬೃಹಸ್ಪತಿ ವ್ರತವನ್ನು ಆಚರಿಸಬೇಕು. ಶುಕ್ರವಾರಗಳಂದು ಜೀವಂತಿಕಾ ಎಂಬ ಗೌರಿ ವ್ರತವನ್ನು ಆಚರಿಸಲಾಗುತ್ತದೆ ಮತ್ತು ಶ್ರೀ ಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ.
ಹುಣ್ಣಿಮೆಯ ಹಿಂದಿನ ಶುಕ್ರವಾರ ಅಂದರೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಆಚರಿಸಲಾಗುತ್ತದೆ. ಹೆಸರೇ ಸೂಚಿಸುವಂತೆ ವರಗಳನ್ನು ಕೊಡುವ ವರಮಹಾಲಕ್ಷ್ಮಿಯ ವ್ರತವಿದು. ಈ ವ್ರತವನ್ನು ಈ ದಿನ ಮಾಡಲಾಗದಿದ್ದರೂ ಶ್ರಾವಣ ಮಾಸದ ಮೂರನೇ ಅಥವಾ ನಾಲ್ಕನೆಯ ಶುಕ್ರವಾರಗಳು ಆಚರಿಸಬಹುದು. ಶ್ರಾವಣ ಮಾಸದಲ್ಲಿ ಬರುವ ಪ್ರತಿ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಲಕ್ಷ್ಮಿಗೆ ಇಷ್ಟವಾದ ಕಡಲೆಕಾಳು ನೈವೇದ್ಯ ಮಾಡಿ ಬೆಳಿಗ್ಗೆ ಮತ್ತು ಸಂಜೆ ಎರಡು ಸಮಯದಲ್ಲೂ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಬೇಕು. ಇನ್ನು ಶ್ರಾವಣ ಶನಿವಾರಗಳಲ್ಲಿ ವಿಶೇಷವಾಗಿ ವೆಂಕಟೇಶ್ವರನಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಇನ್ನು ಪಡಿ ಬೇಡುವ ಸಂಪ್ರದಾಯವಿರುವವರು ಶ್ರಾವಣ ಶನಿವಾರದಂದು ಆಚರಿಸಲಾಗುತ್ತದೆ. ಜೊತೆಗೆ ಹನುಮಂತ ಮತ್ತು ನರಸಿಂಹ ದೇವರ ವ್ರತ ಮತ್ತು ಅಶ್ವತ್ಥ ವೃಕ್ಷದ ಪೂಜೆ ಶ್ರಾವಣ ಶನಿವಾರಗಳಂದು ವಿಶೇಷವಾಗಿದೆ. ವಾರದ ವ್ರತಗಳು ಹೇಳಿದೆ. ಇನ್ನು ತಿಥಿಗಳಲ್ಲಿ ಆಚರಿಸುವ ವ್ರತಗಳ ಬಗ್ಗೆ ತಿಳಿಸುತ್ತೇನೆ. ಶ್ರಾವಣ ಶುದ್ಧ ದ್ವಿತೀಯದಂದು ಔದುಂಬರ ಪೂಜೆ, ಶ್ರಾವಣ ಶುದ್ಧ ತೃತೀಯದಂದು ಗೌರಿ ವ್ರತ, ಚತುರ್ಥಿಯ ದಿನ ದೂರ್ವಾ ಗಣಪತಿ ವ್ರತ. ಈ ಗಣಪತಿ ವ್ರತಕ್ಕೆ ವಿನಾಯಕಿ ವ್ರತ ಎಂದು ಕೂಡ ಕರೆಯುತ್ತಾರೆ. ಮತ್ತು ಚತುರ್ಥಿಯ ದಿನ ನಾಗಚೌತಿಯನ್ನು ಆಚರಿಸಲಾಗುತ್ತದೆ. ಶ್ರಾವಣ ಮಾಸದ ಪಂಚಮಿಯು ನಾಗದೇವತೆಗಳಿಗೆ ಪ್ರಶಸ್ತವಾಗಿದ್ದು ನಾಗರ ಪಂಚಮಿ ವ್ರತ. ಈ ನಾಗರ ಪಂಚಮಿಯ ದಿನ ಮೂಲ ನಾಗಬನದಲ್ಲಿ ಮನೆಯ ಸಮೀಪದ ನಾಗಬನಗಳಲ್ಲಿ ಹಾಲೆರೆದು ದೇವರಿಗೆ ಪೂಜೆ ಮಾಡಿ ನಾಗಾನುಗ್ರಹವನ್ನು ಪಡೆಯಲಾಗುತ್ತದೆ. ಶ್ರಾವಣ ಶುದ್ಧ ಷಷ್ಠಿ ದಿನ ಸೂಪೌದನ ವ್ರತ ಮತ್ತು ಸಪ್ತಮಿ ದಿನ ಶೀತಲಾ ವ್ರತ. ಅಷ್ಟಮಿ ಮತ್ತು ಚತುರ್ದಶಿ ದಿನ ದೇವಿಗೆ ಪವಿತ್ರಾರೋಪಣ. ಶ್ರಾವಣ ಶುಕ್ಲ ಪಕ್ಷದ ದಶಮಿಯಂದು ಆಶಾ ಎಂಬ ವ್ರತವಿರುವುದು. ಕೆಲವು ಜನರು ಈ ಮಾಸದಲ್ಲಿ ಬರುವ ಎರಡು ಏಕಾದಶಿಗಳಿಗೆ ಆಶಾ ವ್ರತ ಅಂತಾನೂ ಕರೆಯುತ್ತಾರೆ. ಶ್ರಾವಣ ಶುಕ್ಲ ದ್ವಾದಶಿಯಂದು ಶ್ರೀಹರಿಗೆ ಪವಿತ್ರಾರೋಪಣವನ್ನು ಮಾಡಬೇಕು. ಅಂದು ಶ್ರೀಧರ ನಾಮಕ ಶ್ರೀಹರಿಯನ್ನು ಪೂಜಿಸುವವರು ಪರಮಲೋಕವನ್ನು ಹೊಂದುವರು. ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ಉಪಕರ್ಮ. ಉಪಕರ್ಮ ಎಂದರೆ ಉಪನೀತರಾದವರು ವೇದಾಧ್ಯಯನವನ್ನು ಪ್ರಾರಂಭಿಸಲು ಮಾಡುವ ಒಂದು ವಿಶೇಷ ಸಂಸ್ಕಾರ. ಇದನ್ನು ಋಗ್ವೇದವನ್ನು ಆಚರಿಸುವವರು ಶ್ರಾವಣ ಮಾಸದ ಶ್ರವಣ ನಕ್ಷತ್ರದಂದು ಆಚರಿಸಲಾಗುತ್ತದೆ. ಹಯಗ್ರೀವ ಅವತಾರದ ದಿನ ಇವೆಲ್ಲವೂ ವಿಶೇಷವಾಗಿದೆ. ಶ್ರಾವಣ ಕೃಷ್ಣ ಚತುರ್ಥಿಯಂದು ಸಂಕಷ್ಟಹರ ಚತುರ್ಥಿ, ವಾರ್ಷಿಕಿ ವರದ ಸಿದ್ಧಿ ವಿನಾಯಕ ವ್ರತವನ್ನು ಆಚರಿಸಲಾಗುತ್ತದೆ. ಇನ್ನು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಸಾಕ್ಷಾತ್ ಭಗವಂತ ಭೂಮಿಗೆ ಅವತರಿಸಿದ ದಿನ ಅಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಇನ್ನು ಅಮಾವಾಸ್ಯೆ ದಿನದ ವ್ರತವು ಪೀಠೋರ ವ್ರತವು. ಆ ದಿನ ದರ್ಬೆಯನ್ನು ಸಂಗ್ರಹಿಸಲು ಪ್ರಶಸ್ತ ದಿನವಾಗಿದೆ. ಇನ್ನು ಹಲವಾರು ಹಬ್ಬ ವ್ರತಗಳನ್ನು ಈ ಮಾಸದಲ್ಲಿ ಆಚರಿಸಲಾಗುತ್ತದೆ. ಶ್ರಾವಣ ಮಾಸವು ಉಪವಾಸಗಳು, ಆಚರಣೆಗಳು ಮತ್ತು ಆಚರಣೆಗಳಿಂದ ತುಂಬಿದ ಧಾರ್ಮಿಕ ಅವಧಿಯಾಗಿದೆ. ಇದೊಂದು ರೀತಿಯ ಪುಣ್ಯ ಸಂಪಾದನೆಯ ಕಾಲವಾಗಿದೆ. ಶ್ರಾವಣದಲ್ಲಿ ಬರುವ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಮಹತ್ವ ಮತ್ತು ಅರ್ಥವಿದೆ. ಅವುಗಳ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಉಪವಾಸ ಮತ್ತು ಆಚರಣೆಗಳಲ್ಲಿ ಭಾಗವಹಿಸುವುದು ನಿಮ್ಮ ಜೀವನದ ಮೇಲೆ ಹೆಚ್ಚು ಪರಿಣಾಮ ಬೀರಬಹುದು. ಹಾಗಾಗಿ ಈ ಅವಧಿಯಲ್ಲಿ ಸತ್ಕಾರ್ಯಗಳನ್ನು ಮಾಡಲು ಸರಿಯಾದ ಸಮಯ. ಶ್ರೀ ಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.